ಈ ಭೂಮಿಯಲ್ಲಿ, ಈ ಭೂಮಿಯ ಮೇಲ್ಮೈಯಲ್ಲಿ ಈ ರೀತಿ ಜ್ವಾಲಾಮುಖಿಗಳು ಎದಕ್ ಬರ್ತಿರ್ತಾವ ಅದನ್ನ ಅರ್ಥ ಮಾಡ್ಕೊಳ್ಳಿಕ್ ಟ್ರೈ ಮಾಡಿದ್ವಿ. ಎದಕ್ ಬರ್ತಿರ್ತಾವ? ಯಾಕಂದ್ರೆ ಭೂಮಿಯಲ್ಲಿ ನಿರಂತರವಾಗಿ ಕಡಿಮೆ ಸಾಂದ್ರತೆ ಹೊಂದಿರತಕ್ಕಂತ ಎಲ್ಲಾ ಪದಾರ್ಥಗಳು ಹೊರಗಡೆ ಬರುವುದನ್ನ ಮತ್ತ ಅಧಿಕ ಸಾಂದ್ರತೆ ಹೊಂದಿರತಕ್ಕಂತ ಎಲ್ಲಾ ಪದಾರ್ಥಗಳು ಒಳಗಡೆ ಚಲನೆ ಮಾಡುವುದನ್ನ ನೋಡ್ತಿರ್ತೀವಿ. ಈಗ ಯು ಎಸ್ ಎ ಅದನ್ನ ಕೊಡ್ರಿ, ಯು ಎಸ್ ಎ ವೆಸ್ಟರ್ನ್ ಪಾರ್ಟ್ ಅಲ್ಲಿ ನಾವ್ ಏನ್ ನೋಡ್ಬೋದು ಅಂದ್ರೆ ಹವಾಯಿ ಐಲ್ಯಾಂಡ್ಸ್ ಗಳನ್ನ ನೋಡ್ಬೋದು. ಅಲ್ಲೊಂದು ಡಾರ್ಮೆಂಟ್ ವಾಲ್ಕೆನೋ ಕಂಡು ಬರ್ತದ, ಅದಕ್ಕೆ ನಾವು ಮೌನಕಿಯ ಅಂತ ಕರಿತೀವಿ. ನಿರಂತರ ಕಾರ್ಯಾಚರಣೆಯನ್ನ ಹೊಂದಿರತಕ್ಕಂಥ ಜ್ವಾಲಾಮುಖಿಗಳನ್ನ ನಾವೇನಂತ ಕರಿಬಹುದು ಅಂದ್ರೆ ಜಾಗೃತ ಜ್ವಾಲಾಮುಖಿ ಅಂತ ಕರಿಬಹುದು ಅಥವಾ ಆಕ್ಟಿವ್ ವಾಲ್ಕೆನೋ ಅಂತ ಕರಿಬಹುದು. ಸೊ ನಮ್ಮ ಇಂಡಿಯಾದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಾವು ಒಂದೇ ಒಂದು ಜ್ವಾಲಾಮುಖಿಯನ್ನ ನೋಡ್ತೀವಿ, which is a active volcano, and it is present in Andaman and Nicobar. And the name of the active volcano that is present in India is the Barren Island. ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಪ್ರತಿಯೊಂದು ಎಕ್ಸಾಮ್ಸ್ಗಳಿಗೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಇಂಪಾರ್ಟೆಂಟ್ ಇರತಕ್ಕಂಥ ಒಂದು ಟಾಪಿಕ್ ಅದ ಜ್ವಾಲಾಮುಖಿ ಅನ್ನೋದು, ವಾಲ್ಕೆನೋ. ಸೊ ಆಲ್ಮೋಸ್ಟ್ ಪ್ರತಿ ಸರಿ ಪ್ರತಿ ವರ್ಷ ಒಂದಲ್ಲ ಒಂದು ಕ್ವಶನ್ ಈ ಒಂದು ಟಾಪಿಕ್ ಮೇಲೆ ಇರ್ತದ. ಅದನ್ನ ನಾವು ಇನ್ ಡೆಪ್ತ್ ಆಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರತಿಯೊಂದು ಕಾನ್ಸೆಪ್ಟ್ ವೈಸ್ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. ಡಯಾಗ್ರಾಮೆಟಿಕ್ ಮ್ಯಾನರ್ ಮತ್ತು ಪಿಕ್ಟೋಗ್ರಾಫಿಕ್ ಅಂಡರ್ಸ್ಟ್ಯಾಂಡಿಂಗ್ ಅನ್ನ ತಗೊಳ್ಳಿಕ್ಕೆ ಟ್ರೈ ಮಾಡೋಣ. ಸೊ ನಾವು ಜ್ವಾಲಾಮುಖಿಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿದ್ದೀವಿ, ಓಕೆನಾ? ಸೊ ನೋಡ್ರಿ, ಸೊ ಜ್ವಾಲಾಮುಖಿ ಅಂದ ಕೂಡಲೇನೆ ನಾನು ಇಲ್ಲಿ ಜ್ವಾಲಾಮುಖಿ ಅಂತ ಬರೀಲಿತ್ತೇನೆ. ಜ್ವಾಲಾಮುಖಿ ಅಂದ ತಕ್ಷಣನೇ, ಜ್ವಾಲಾಮುಖಿ ಅಂದ ಕೂಡ್ಲೇನೆ ನಮ್ಗೆ ಏನ್ ಬರ್ಬೇಕು ಅಂದ್ರೆ, first of all we need to understand the picture of the volcano that we have. Okay, ಈ ಪಿಕ್ಚರ್ ಅನ್ನ ಅರ್ಥ ಮಾಡ್ಕೊಂಡಾದ ನಂತರ ನಾವ್ ಏನ್ ಮಾಡ್ಬೋದು ಅಂದ್ರೆ ಇದರ ವಿಧಗಳನ್ನ ಅರ್ಥ ಮಾಡ್ಕೋಬಹುದು. ಈ ಜ್ವಾಲಾಮುಖಿಗಳಿಂದ ಯಾವ ರೀತಿಯ ಭೂಸ್ವರೂಪಗಳು ರಚನೆಗೊಳ್ತಾವ ಅದನ್ನು ಕೂಡ ಅರ್ಥ ಮಾಡ್ಕೊಳ್ಬಹುದು. ಆಮೇಲೆ ಈ ಜ್ವಾಲಾಮುಖಿಯಲ್ಲಿ ವಿಧಗಳು ಯಾವ ತರ ಬರ್ತಾವ ಅಂದ್ರೆ, ನಿರಂತರವಾಗಿ ಆ ಲಾವಾ ರಸ ಹೊರಗಡೆ ಬರ್ತಿ ಬರ್ತಿದೆಯೋ ಇಲ್ಲೋ ಅನ್ನೋದರ ಆಧಾರದ ಮೇಲೂ ಕೂಡ ನಾವು ಏನ್ ಮಾಡ್ಬೋದು ಅಂದ್ರೆ ವಿಧಗಳನ್ನ ನೋಡ್ಬೋದು. ಹಾಗೂ ಈ ಲಾವಾರಸ ಹೊರಚಿಮ್ಮುವಾಗ ಲಾವಾರಸದ ಸಂಯೋಜನೆಯಲ್ಲಿ ಯಾವ ಮಿನರಲ್ಸ್ಗಳು ಇರ್ತಾವೋ ಅದರ ಆಧಾರದ ಮೇಲೂ ಕೂಡ ನಾವು ಜ್ವಾಲಾಮುಖಿಗಳನ್ನ ವಿಧಗಳಾಗಿ ವಿಂಗಡಣೆ ಮಾಡ್ಲಿಕ್ಕೆ ಟ್ರೈ ಮಾಡ್ಲಿತ್ತೀವಿ. ಆದ್ದರಿಂದ ನೋಡ್ರಿ, ಇವತ್ತಿಗೆ ನಾವು ಈ ಜ್ವಾಲಾಮುಖಿಯ ಕಂಪ್ಲೀಟ್ ಐಡಿಯಾವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. ಇಲ್ಲಿ ನೀವು ಇದನ್ನೇನ್ ಅನ್ಕೋತೀರ ಅಂದ್ರೆ ಇದನ್ನ ಅರ್ತ್ ಸರ್ಫೇಸ್ ಅನ್ಕೊಂಬಿಡಿ. ಸೊ ಇದು ಭೂಮಿಯ ಮೇಲ್ಮೈ ಅನ್ಕೊಟ್ರಿ, ಭೂಮಿಯ ಮೇಲ್ಮೈ ಇದು. I hope everybody is understanding. ಭೂಮಿಯ ಮೇಲ್ಮೈ ಅಥವಾ ಅರ್ತ್ ಸರ್ಫೇಸ್. ಸೊ ನಮ್ಮ ಭೂಮಿಯಲ್ಲಿ ಏನಾಗ್ತಿರ್ತದೆ ಅಂದ್ರೆ, ಫುಲ್ ಕಾನ್ಸಂಟ್ರೇಷನ್, ನಮ್ಮ ಭೂಮಿಯಲ್ಲಿ ಏನಾಗ್ತಿರ್ತದೆ ಅಂದ್ರೆ ಸರ್ ಎಕ್ಸಾಕ್ಟ್ಲಿ ಇಲ್ಲಿ ನೋಡ್ಲಿಕ್ಕೆ ಟ್ರೈ ಮಾಡ್ರಿ. ಈ ತರ ಭೂಮಿ ಅದ ಅನ್ಕೊಟ್ರಿ. ಈ ಭೂಮಿಯಲ್ಲಿ ನಿರಂತರವಾಗಿ ನಾವ್ ಏನ್ ನೋಡ್ತಿರ್ತೀವಿ, ಒಳಗಡೆ ಇರ್ತಕ್ಕಂಥ ಎಲ್ಲಾ ವಸ್ತುಗಳು ಅಥವಾ ಪದಾರ್ಥಗಳು ಸಾಂದ್ರತೆಗೆ ಅನುಗುಣವಾಗಿ ಅನುಗುಣವಾಗಿ ಶ್ರೇಣೀಕರಣಗೊಳ್ಳುವುದನ್ನ ನೋಡ್ತಿರ್ತೀವಿ. ಅತ್ಯಂತ ಜಾಸ್ತಿ ಪ್ರಮಾಣದಲ್ಲಿ ಇರ್ತಕ್ಕಂತಹ, ಅತ್ಯಂತ ಜಾಸ್ತಿ ಸಾಂದ್ರತೆ ಹೊಂದಿರತಕ್ಕಂಥ ಪದಾರ್ಥಗಳು ಎಲ್ಲ ಒಳಗಡೆ ಸ್ಥಳಾಂತರಿಸುವುದನ್ನ ನೋಡ್ತೀವಿ. ಹಾಗೂ ಅತ್ಯಂತ ಕಡಿಮೆ ಅತ್ಯಂತ ಕಡಿಮೆ ಸಾಂದ್ರತೆ ಹೊಂದಿರತಕ್ಕಂಥ ಎಲ್ಲ ಪದಾರ್ಥಗಳು ಹೊರಗಡೆ ಚಲಿಸುವುದನ್ನ ಈ ತರ ನೋಡ್ತೀವಿ ನಾವು. I hope everybody is understanding. ಈ ತರ ನೋಡ್ತಿರ್ತೀವಿ. ಓಕೆ, ಸೊ ಇವಾಗ ಇದೇನ್ ಕಡಿಮೆ ಸಾಂದ್ರತೆ ಹೊಂದಿರತಕ್ಕಂಥ ಏನ್ ಪದಾರ್ಥಗಳಿರ್ತಾವ ಭೂಮಿಯಲ್ಲಿ, ಆ ಭೂಮಿಯ ಲಿಥೋಸ್ಫಿಯರ್ ಅಥವಾ ಶಿಲಾಗೋಳವನ್ನ ಒಡೆದು ಅಥವಾ ಅದನ್ನ ಕ್ರ್ಯಾಕ್ ಮಾಡಿಕೊಂಡು ಈ ತರ ಹೊರಗಡೆ ಬರ್ತಕ್ಕಂಥದನ್ನ ನೋಡ್ತೀವಿ. ಯಾವಾಗ ಅವು ಹೊರಗಡೆ ಬರ್ತಾವೋ ಅವೇ ಜ್ವಾಲಾಮುಖಿಗಳಾಗಿ ನಮ್ಮ ಕಣ್ಣಿಗೆ ಕಾಣ್ತಿರ್ತಾವ. ಈ ತರ ಜ್ವಾಲಾಮುಖಿಗಳು ಕಾಣ್ತಿರ್ತಾವ. ಫಾರ್ ಎಕ್ಸಾಂಪಲ್ ಈ ತರ ಹೊರಗಡೆ ಬರ್ತಿರ್ತದ ಅನ್ಕೊಳ್ರಿ. ಸೊ ಇಲ್ಲೊಂದು ಜ್ವಾಲಾಮುಖಿ ಕಾಣ್ತಿರ್ತದ, ಇಲ್ಲೂನು ಕೂಡ ಜ್ವಾಲಾಮುಖಿ ಕಾಣ್ತಿರ್ತದ, ಇಲ್ಲಿನೂ ಕೂಡ ಜ್ವಾಲಾಮುಖಿ ಕಾಣ್ತಿರ್ತದ, ಹಾಗೂ ಇಲ್ಲಿನೂ ಕೂಡ ಜನ ಜ್ವಾಲಾಮುಖಿ ಕಾಣ್ತಿರ್ತದ. ಸೊ ಸಾಂದ್ರತೆಗೆ ಅನುಗುಣವಾಗಿ ಪದಾರ್ಥಗಳು ಮತ್ತು ವಸ್ತುಗಳು ಭೂಮಿಯಲ್ಲಿ ಯಾವ ರೀತಿ ಶ್ರೇಣೀಕರಣಗೊಳ್ತಿರ್ತಾವೋ ಅದರ ಆಧಾರದ ಮೇಲೆ ನಾವು ಈ ಒಂದು ಡಯಾಗ್ರಾಮ್ ನ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ವಿ. ಫಾರ್ ಎಕ್ಸಾಂಪಲ್ ನೋಡ್ರಿ, ಭೂಮಿಯಲ್ಲಿ ಬಹಳಷ್ಟು ಪದಾರ್ಥಗಳು ಕಂಡು ಬರ್ತಾವ. ಅದರಲ್ಲಿ ಅತ್ಯಂತ ಜಾಸ್ತಿ ಸಾಂದ್ರತೆ ಹೊಂದಿರತಕ್ಕಂತಹ ವಸ್ತುಗಳಲ್ಲಿ ನಾವು ಐರನ್ ಮತ್ತು ನಿಕೆಲ್ ಅನ್ನ ನೋಡ್ಬೋದು, ಕಬ್ಬಿಣ ಮತ್ತು ನಿಕೆಲ್ ಅನ್ನ ನೋಡ್ಬೋದು. ಆ ಕಬ್ಬಿಣ ಮತ್ತು ನಿಕೆಲ್ ಎಲ್ಲ ಭೂಮಿಯ ಅತ್ಯಂತ ಕೇಂದ್ರದಲ್ಲಿ ಶ್ರೇಣೀಕರಣಗೊಳ್ಳುವುದನ್ನು ನೋಡ್ತೀವಿ. ಹಾಗೂ ಎಲ್ಲದಕ್ಕಿಂತ ಕಡಿಮೆ ಸಾಂದ್ರತೆ ಹೊಂದಿರತಕ್ಕಂತಹ ಮಟೀರಿಯಲ್ಗಳಲ್ಲಿ ಅಲ್ಯೂಮಿನಿಯಂ, ಸಿಲಿಕಾ, ಮ್ಯಾಗ್ನೀಷಿಯಂ ಭೂಮಿಯಲ್ಲಿ ಕಂಡುಬರ್ತಕ್ಕಂಥ ಮಟೀರಿಯಲ್ಗಳಿದು. ಓಕೆನಾ? ಅಲ್ಯೂಮಿನಿಯಂ, ಸಿಲಿಕಾ, ಮ್ಯಾಗ್ನೀಷಿಯಂ ಇವೆಲ್ಲವೂ ಹೊರಗಡೆ ಬರ್ತಿರ್ತಾವ. ಹೊರಗಡೆ ಬರುವಾಗ ಲಾವಾರಸದ ಮೂಲಕ ಹೊರಗಡೆ ಬರ್ತಿರ್ತಾವ. ಆದ್ದರಿಂದ ಲಾವಾರಸದ ಮೂಲಕ ಹೊರಗಡೆ ಬರುವಾಗ ಫುಲ್ ಕಾನ್ಸಂಟ್ರೇಷನ್, ಶಿಲಾಗೋಳನ್ನ ಕ್ರಾಸ್ ಮಾಡಿಕೊಂಡು ಈ ರೀತಿ ಭೂಮಿಯ ಮೇಲ್ಮೈ ಬಂದು ಮೇಲ್ಮೈಯಲ್ಲಿ ಬಂದು ಲಾವಾರಸದ ಚಿಮ್ಮುವಿಕೆಯನ್ನು ನೋಡಿದ್ರೆ ಅಂತ ಒಂದು ಚಿಮ್ಮುವಿಕೆಯನ್ನ ನಾವು ಜ್ವಾಲಾಮುಖಿ ಅಂತ ಕರಿತೀವಿ. ಓಕೆ, ಸೊ ಜ್ವಾಲಾಮುಖಿ ಅಂದ್ರೆ ಅರ್ಥ ಏನು? ಲಾವಾರಸ ಹೊರ ಬರುವಿಕೆ ಅಥವಾ ಹೊರ ಚಿಮ್ಮುವಿಕೆ, ಇದನ್ನೇ ನಾವು ಏನಂತ ಕರಿತೀವಿ ಅಂದ್ರೆ ಜ್ವಾಲಾಮುಖಿ ಅಂತ ಕರಿತೀವಿ. ಸೊ ಜ್ವಾಲಾಮುಖಿ ಒಂದು ಸಣ್ಣ ಡಯಾಗ್ರಾಮ್ ನೋಡ್ಲಿಕ್ಕೆ ಟ್ರೈ ಮಾಡೋಣ ಅಂತ. Full concentration. ಇವಾಗ ಜ್ವಾಲಾಮುಖಿ ಬರ್ತಿರ್ತದ ಅನ್ಕೊಳ್ರಿ. ಸೊ ಯಾವ ಒಂದು ದಾರಿಯ ಮೂಲಕ ಬರ್ತಿರ್ತದ ಅಥವಾ ಯಾವ ಒಂದು ಪಾತ್ ಮೂಲಕ ಈ ತರ ಲಾವಾರಸ ಹೊರಗಡೆ ಬರ್ತಿರ್ತದ, ಆ ಪಾತನ್ನ ನಾವು ಯೂಶಲಿ ಏನಂತ ಕರಿತೀವಿ ಅಂದ್ರೆ ಚಿಮಣಿ ಅಂತ ಕರಿತೀವಿ. ಸೊ ಈ ಎಲ್ಲ ಪಾರ್ಟ್ಸ್ ಗಳನ್ನ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು, so that you will get the better understanding of the volcanoes. Next time whenever I speak about chimney, next time ನಾನೇನಾದ್ರೂ ಚಿಮಣಿ ಬಗ್ಗೆ ಮಾತಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ಬೇಕು ಅದು. ಈ ಚಿಮಣಿ ಅನ್ನೋದು ಭೂಮಿಯಲ್ಲಿ ಶಿಲಾಗೋಳದಲ್ಲಿರ್ತಕ್ಕಂಥ ಒಂದು ದಾರಿ, ಆ ದಾರಿಯ ಮುಖಾಂತರ ಲಾವಾರಸ ಹೊರಗಡೆ ಬರ್ತಿರ್ತದ. ಯಾವ ಪಾತ್ ಮೂಲಕ ಲಾವಾರಸ ಹೊರಗಡೆ ಬರ್ತಿರ್ತದ ಅಂತ ಒಂದು ಪಾತನ್ನ ನಾವು ಏನಂತ ಕರಿತೀವಿ ಅಂದ್ರೆ ಚಿಮಣಿ ಅಂತ ಕರಿತೀವಿ. ಸೊ ಇದನ್ನ ನಾನು ಚಿಮಣಿ ಅಂತ ಗುರುತಿಸ್ಬಿಟ್ಟಿನಿ. ಸೊ ಈ ಚಿಮಣಿ ಮುಖಾಂತರ ಏನ್ ಬರ್ಬೋದು ಈಗ? ಲಾವಾರಸ ಹೊರಗಡೆ ಬರ್ತದ. ಸೊ ಲಾವಾರಸ ಹೊರಗಡೆ ಬಂದಾಗ ಯಾವ ರೀತಿ ಕಾಣ್ತಿರ್ತದ ನೋಡ್ರಿ. ಸೊ ಲಾವಾರಸಿ ಹೊರಗ ಲಾವಾರಸ ಹೊರಗಡೆ ಬಂದಾಗ ಸರ್ ಇವೇನ್ ಮಾಡ್ತಾವ ಅಂದ್ರೆ ಈ ತರ ಶಂಕುವಿನ ಆಕಾರದ ಮತ್ತು ವಿವಿಧ ಆಕಾರಗಳಲ್ಲಿ ಈ ತರ ಜ್ವಾಲಾಮುಖಿ ಭೂಸ್ವರೂಪಗಳನ್ನ ರಚನೆ ಮಾಡ್ತಿರ್ತಾವ. ಈ ರೀತಿಯ ಈ ರೀತಿಯ ಭೂಸ್ವರೂಪಗಳನ್ನ ನಾವು ಕೂಡ ನೋಡಿರ್ಬೋದು. ಜ್ವಾಲಾಮುಖಿ ಅಂದ್ರೆ ಇದೇ ರೀತಿ ಕಾಣ್ತಿರ್ತದ. ಇವಾಗ ಭೂಮಿಯ ಮೇಲ್ಮೈ ಮೇಲೆ ಯಾವ ಒಂದು ರಂಧ್ರದ ಮೂಲಕ ಅದು ಲಾವಾರಸ ಹೊರಗಡೆ ಬಂದದ, ಆ ಒಂದು ರಂಧ್ರವನ್ನ ನಾವೇನಂತ ಕರಿತೀವಿ ಅಂದ್ರೆ ಜ್ವಾಲಾಮುಖಿ ದ್ವಾರ ಅಂತ ಕರಿತೀವಿ. ಜ್ವಾಲಾಮುಖಿ ದ್ವಾರ.
I hope everybody is understanding. ಈ ದಾರಿಯನ್ನ ನಾವು ಚಿಮಣಿ ಅಂತ ಕರೆದ್ವಿ. ಆದ್ರೆ ಈ ಸರ್ಫೇಸ್ ಮೇಲೆ ಯಾವ ರಂಧ್ರದ ಮೂಲಕ ಆ ಲಾವಾರಸ ಹೊರಗಡೆ ಬರ್ತಿರ್ತದ ಅದರ ಆಧಾರದ ಮೇಲೆ ಈ ಒಂದು ವೆಂಟನ್ನ ಅಥವಾ ಈ ಒಂದು ಹೋಲನ್ನ ನಾವು ಜ್ವಾಲಾಮುಖಿ ದ್ವಾರ ಅಂತ ಕರೆದ್ವಿ. ಅತ್ಯಂತ ಉನ್ನತ ಭಾಗದಲ್ಲಿ ಮತ್ತೊಂದು ಜ್ವಾಲಾಮುಖಿಯ ದ್ವಾರವನ್ನು ನೋಡ್ಬೋದು. ಇದರ ಮೂಲಕ ಎಲ್ಲ ಅನಿಲಗಳು, ಧೂಳಿನ ಕಣಗಳು ಮತ್ತು ನೀರಾವಿ ಮತ್ತು ಅದರ ಅದರ್ ಪದಾರ್ಥಗಳನ್ನ, ಬೇರೆ ಎಲ್ಲ ಪದಾರ್ಥಗಳನ್ನ ನಾವು ಈ ಒಂದು ದ್ವಾರದ ಮೂಲಕ ಬರೋದನ್ನು ನೋಡ್ಬೋದು. ಇಂಥ ಒಂದು ದ್ವಾರವನ್ನ ನಾವು ಏನಂತ ಕರೆದಿವಿ ಅಂದ್ರೆ, ಸರಿ, ಇದಕ್ಕೆ ನಾವು ಜ್ವಾಲಾಮುಖಿ ಕುಂಡ ಅಂತ ಕರೆದಿವಿ. ಜ್ವಾಲಾಮುಖಿ ಕುಂಡ, ಜ್ವಾಲಾಮುಖಿ ಕುಂಡ ಅಂತ ಕರೆದಿವಿ. ಈ ಜ್ವಾಲಾಮುಖಿ ಕುಂಡದ ಮೂಲಕ ಈ ಜ್ವಾಲಾಮುಖಿ ಕುಂಡದ ಮೂಲಕ ಕಡಿಮೆ ಸಾಂದ್ರತೆ ಹೊಂದಿರತಕ್ಕಂತ ಭೂಮಿಯ ಈ ಪದಾರ್ಥಗಳು ಕಂಟಿನ್ಯೂಸ್ ಆಗಿ ಹೊರಗಡೆ ಬರುವುದನ್ನ ನೋಡ್ಬೋದು ನಾವು. ಅದರಲ್ಲಿ ಅತ್ಯಂತ ಪ್ರಮುಖವಾಗಿ ನೀವು ನೋಡಿದ್ರೆ ಅತ್ಯಂತ ಪ್ರಮುಖವಾಗಿ ಯಾವ ಯಾವ ರೀತಿಯ ಪದಾರ್ಥಗಳು ಕಂಡು ಬರ್ಲಿತ್ತಾವ ನೋಡ್ರಿ. ಸೊ ಫಸ್ಟ್ ಆಫ್ ಆಲ್ ಅನಿಲಗಳು ಕಂಡು ಬರ್ತಿರ್ತಾವ, ಅನಿಲಗಳು ಕಂಡು ಬರ್ತಾವ. ಅದರ ಜೊತೆಗೆ ಧೂಳಿನ ಕಣಗಳ ಒಂದು ಚಿಮ್ಮುವಿಕೆಯನ್ನು ಕೂಡ ನೋಡ್ತೀವಿ, ಹೊರಬರುವಿಕೆಯನ್ನ. ಸೊ ಆದ್ದರಿಂದ ಧೂಳಿನ ಕಣಗಳಂತ ಬರ್ಲಿದ್ದೀನಿ, ಕಣಗಳು. ಅದಾದ ನಂತರ ನೀರಾವಿನೂ ಕೂಡ ಹೊರಗಡೆ ಬರ್ತಿರ್ತದ, ನೀರಾವಿಯ ಪ್ರಮಾಣನೂ ಕೂಡ ಹೊರಗಡೆ ಬರ್ತಿರ್ತದ. ನೀರಾವಿಯನ್ನು ಕೂಡ ನೋಡಿದ್ವಿ. ನೀರಾವಿಯ ಜೊತೆಗೆ ಯಾವ್ಯಾವ ಮಟೀರಿಯಲ್ಗಳು ಘನದ ರೂಪದಲ್ಲಿ ಹೊರಗಡೆ ಬರ್ತಿರ್ತಾವೋ ಆ ಎಲ್ಲ ಘನದ ರೂಪದ ಮಟೀರಿಯಲ್ಗಳನ್ನ ಅಥವಾ ವಸ್ತುಗಳನ್ನ ನಾವು ಪೈರೋಕ್ಲಾಸ್ಟ್ ಅಂತ ಕರಿತೀವಿ. ಓಕೆನಾ? ಪೈರೋಕ್ಲಾಸ್ಟ್ಗಳು ಕೂಡ ಏನ್ ಬರ್ಲಿತ್ತಾವ ಅಂದ್ರೆ ಹೊರಗಡೆ ಬರುವುದನ್ನು ನೋಡ್ತೀವಿ. I hope everybody is understanding. So first of all ನಾವೇನ್ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ವಿ, ಈ ಭೂಮಿಯಲ್ಲಿ, ಈ ಭೂಮಿಯ ಮೇಲ್ಮೈಯಲ್ಲಿ ಈ ರೀತಿ ಜ್ವಾಲಾಮುಖಿಗಳು ಎದಕ್ ಬರ್ತಿರ್ತಾವ ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ವಿ. ಎದಕ್ ಬರ್ತಿರ್ತಾವ? ಯಾಕಂದ್ರೆ ಭೂಮಿಯಲ್ಲಿ ನಿರಂತರವಾಗಿ ಕಡಿಮೆ ಸಾಂದ್ರತೆ ಹೊಂದಿರತಕ್ಕಂತ ಎಲ್ಲಾ ಪದಾರ್ಥಗಳು ಹೊರಗಡೆ ಬರುವುದನ್ನ ಮತ್ತು ಅಧಿಕ ಸಾಂದ್ರತೆ ಹೊಂದಿರತಕ್ಕಂಥ ಎಲ್ಲಾ ಪದಾರ್ಥಗಳು ಒಳಗಡೆ ಚಲನೆ ಮಾಡುವುದನ್ನ ನೋಡ್ತಿರ್ತೀವಿ. ಆದ್ದರಿಂದ ಅತ್ಯಂತ ಕೇಂದ್ರದಲ್ಲಿ ಕಬ್ಬಿಣ ಮತ್ತು ನಿಕೆಲ್ ಹೊಂದಿರುವುದನ್ನ ಹಾಗೂ ಅತ್ಯಂತ ಹೊರಭಾಗದಲ್ಲಿ ಕಡಿಮೆ ಸಾಂದ್ರತೆ ಪದಾರ್ಥಗಳು ಹೊಂದಿರುವುದನ್ನ ನಾವು ನೋಡ್ತೇವೆ ಭೂಮಿಯಲ್ಲಿ. ಆದ್ದರಿಂದ ಕಡಿಮೆ ಸಾಂದ್ರತೆ ಪದಾರ್ಥಗಳು ಹೊರಗಡೆ ಬರುವಾಗ ಆ ಪೂರ್ತಿ ಘನದ ರೂಪದ ಈ ಒಂದು ಪದರನ್ನ, ಶಿಲಾಗೋಳವನ್ನ ಕ್ರಾಸ್ ಮಾಡ್ಕೊಂಡು ಬರ್ತಿರ್ತಾವ. ಸೊ ಶಿಲಾಗೋಳದಲ್ಲಿ ಯಾವ ದಾರಿಯ ಮುಖಾಂತರ ಆ ಒಂದು ಲಾವಾರಸ ಹೊರಗಡೆ ಬರ್ತಿರ್ತದ ಆ ಒಂದು ದಾವಿ ದಾರಿಯನ್ನ ನಾವು ಚಿಮಣಿ ಅಂತ ಕರಿದ್ವಿ, ಚಿಮ್ನಿ ಚಿಮ್ನಿ ಅಂತ ಕರೆದ್ವಿ. ಯಾವ ಒಂದು ಹೋಲ್ ಮುಖಾಂತರ ಆ ಲಾವಾರಸ ಹೊರಗಡೆ ಬರ್ತಿರ್ತಿತ್ತು ಅದನ್ನ ನಾವು ಜ್ವಾಲಾಮುಖಿ ದ್ವಾರ ಅಂತ ಕರೆದ್ವಿ. ಸರ್, ಜ್ವಾಲಾಮುಖಿ ದ್ವಾರದ ಮುಖಾಂತರ ಲಾವಾರಸ ಹೊರಗಡೆ ಬಂದಾದ ನಂತರ ಹೊರಗಡೆ ಅಂದ್ರೆ ವಾತಾವರಣದಲ್ಲಿ ಅತ್ಯಂತ ಕಡಿಮೆ ಉಷ್ಣಾಂಶ ಇರ್ತಕ್ಕಂಥ ಕಾರಣದಿಂದ ನೀವು ಒಳಗಡೆ ನೀವು ಭೂಮಿಯಲ್ಲಿ ಟೆಂಪರೇಚರ್ನ ನೋಡ್ರಿ ಮತ್ತು ಭೂಮಿಯ ಹೊರಮೈ ಮೇಲೆ ಟೆಂಪರೇಚರ್ನ ನೋಡ್ರಿ, ಈ ಕಂಪೇರ್ ಮಾಡಿದ್ರೆ ಭೂಮಿಯ ಮೇಲ್ಮೈಯಲ್ಲಿ ಇರ್ತಕ್ಕಂಥ ವಾತಾವರಣದಲ್ಲಿ ಉಷ್ಣಾಂಶದ ಪ್ರಮಾಣ ತುಂಬಾ ಕಡಿಮೆ ಹೋಗ್ಕೊಂಡು ಬರ್ತದ ಕಂಪೇರ್ ಮಾಡಿದ್ರೆ.
ಆದ್ದರಿಂದ ಅಷ್ಟು ಕಡಿಮೆ ಟೆಂಪರೇಚರ್ ಇರತಕ್ಕಂಥ ಕಾರಣದಿಂದ ಏನಾಗ್ಬೋದು, ಈ ರೀತಿ ಶಂಕುವಿನಾಕಾರದ ಅಥವಾ ಬೇರೆ ಆಕಾರದ ಆಕಾರಗಳ ಒಂದು ಭೂಸ್ವರೂಪಗಳನ್ನು ಕೂಡ ಕಾಣಬಹುದು. ಈ ಭೂಸ್ವರೂಪಗಳ ಅತ್ಯಂತ ಉನ್ನತ ಭಾಗದಲ್ಲಿ ನಾವೇನ್ ನೋಡ್ಬೋದು ಅಂದ್ರೆ ಈ ತರ ಜ್ವಾಲಾಮುಖಿ ಕುಂಡವನ್ನ ನೋಡ್ಬೋದು. ಆ ಜ್ವಾಲಾಮುಖಿ ಕುಂಡದ ಮೂಲಕ ಏನ್ ಬರ್ತಿರ್ತಾವೋ ಅನಿಲಗಳು, ಧೂಳಿನ ಕಣಗಳು, ನೀರಾವಿ ಮತ್ತು ಪೈರೋಕ್ಲಾಸ್ಟ್ ಬರುವುದನ್ನ ನಾವು ನೋಡ್ಬೋದು. ಸೊ ಏನಾದ್ರೂ ನಿಮಗೆ ಜ್ವಾಲಾಮುಖಿಯ ಬಗ್ಗೆ ಇಂಟ್ರೊಡಕ್ಷನ್ ಬೇಕಾಗಿತ್ತು ಅಂದ್ರೆ ಎಕ್ಸಾಕ್ಟ್ಲಿ ಇಂಟ್ರೊಡಕ್ಷನ್ ನೀವು ಈ ತರ ಅರ್ಥ ಮಾಡ್ಕೊಳ್ಳಿಕ್ ಟ್ರೈ ಮಾಡ್ಬೋದು. I hope everybody is understanding. Okay, so ನಾವೇನ್ ಮಾಡಮ್ಮ, ಯಾವ ರೀತಿ ಎಷ್ಟು ನಿರಂತರವಾಗಿ ಎಷ್ಟು ನಿರಂತರವಾಗಿ ಲಾವಾರಸ ಈ ಜ್ವಾಲಾಮುಖಿಗಳ ಮೂಲಕ ಹೊರಗಡೆ ಬರ್ತಿರ್ತದ ಅದರ ಆಧಾರದ ಮೇಲೆ ನಾವು ಜ್ವಾಲಾಮುಖಿಗಳನ್ನ ಮೂರು ವಿಧಗಳಲ್ಲಿ ವಿಂಗಡಣೆ ಮಾಡ್ಲಿಕ್ಕೆ ಟ್ರೈ ಮಾಡಮಂತ. ಓಕೆ, ಲಾವಾರಸ ಎಷ್ಟು ನಿರಂತರವಾಗಿ ಹೊರಬರುವುದು ಅದರ ಆಧಾರದ ಮೇಲೆ ನಾವು ಜ್ವಾಲಾಮುಖಿಗಳನ್ನ ಮೂರು ವಿಧಗಳಲ್ಲಿ ವಿಂಗಡಣೆ ಮಾಡ್ಲಿಕ್ಕೆ ಟ್ರೈ ಮಾಡಿದ್ವಿ. ಅಂದ್ರೆ ಇಂಗ್ಲಿಷ್ ಅಲ್ಲಿ ಇದಕ್ಕೆ ಏನಂತ ಕರಿಬಹುದು ಅಂದ್ರೆ on the basis of on the basis of frequency frequency of eruption of lava eruption of lava we can say that the volcanoes can be classified volcanoes can be classified classified into three types. I hope everybody is understanding. So ಇದರ ಒಂದು ಕ್ಲಾಸಿಫಿಕೇಶನ್ ನ ನಾವು ನೆಕ್ಸ್ಟ್ ಪೇಜ್ ಅಲ್ಲಿ ನೋಡ್ಲಿಕ್ಕೆ ಮಾಡೋಣ. ಓಕೆನಾ? So full concentration, be very careful. ನೋಡ್ರಿ, ನಾವೇನ್ ಮಾಡ್ಲಿತ್ತೀವಿ, ನಾವು ಈ ಪೂರ್ತಿ ಪೇಜ್ ಅನ್ನ ನಾವೇನ್ ಮಾಡೋಣ ಅಂದ್ರೆ ತ್ರೀ ಸೆಕ್ಷನ್ಸ್ ಒಳಗೆ ಡಿವೈಡ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆನಾ? So consider this the first section that we have got. Okay, ಇದನ್ನ ನಾವು ಸೆಕೆಂಡ್ ಸೆಕ್ಷನ್ ಅಂತ ಡಿವೈಡ್ ಮಾಡ್ಬಿಡೋಣ ಅಂತ. ತದನಂತರ ಈ ಕಡೆ ಇರತಕ್ಕಂಥದ್ದು ಲಾಸ್ಟ್ ಸೆಕ್ಷನ್ ಆಗ್ಬಿಡ್ತದೆ. ಓಕೆ, ನಾವು ಬಿ ವೆರಿ ಕೇರ್ಫುಲ್. ಎಷ್ಟು ನಿರಂತರವಾಗಿ ಈ ಲಾವಾರಸ ಹೊರಗಡೆ ಬರ್ತಿರ್ತದ ಅದರ ಆಧಾರದ ಮೇಲೆ ನಾವು ಜ್ವಾಲಾಮುಖಿಗಳನ್ನ ಡಿವೈಡ್ ಮಾಡಿದಾಗ ಏನಾಗ್ಬೋದು ನೋಡ್ರಿ. ಇಲ್ಲಿ ಜ್ವಾಲಾಮುಖಿಯ ಪ್ರಥಮ ವಿಧ, ಇದನ್ನ ನಾವು ಕನ್ನಡದಲ್ಲಿ ನಾವು ಏನಂತ ಕರಿತೀವಿ ಅಂದ್ರೆ ಜಾಗೃತ ಜ್ವಾಲಾಮುಖಿಗಳು ಅಂತ ಕರಿತೀವಿ. ಜಾಗೃತ ಜ್ವಾಲಾಮುಖಿ ಅಂತ ಕರಿತೀವಿ. ಇದನ್ನ ಇಂಗ್ಲಿಷ್ ಒಳಗ ಯೂಶಲಿ ಆಕ್ಟಿವ್ ವಾಲ್ಕೆನೋ ಅಂತಾನೂ ಕರೀತಾರ. Active volcano. I hope everybody is understanding. Okay, active volcano. ಜಾಗೃತಿ ಜ್ವಾಲ ಜಾಗೃತ ಜ್ವಾಲಾಮುಖಿ ಆದ ನಂತರ ನಾವು ಇದನ್ನ ನಾವು ಏನಂತ ಕರಿತೀವಿ ಅಂದ್ರೆ ಸೂಪ್ತ ಜ್ವಾಲಾಮುಖಿ ಅಂತ ಕರಿತೀವಿ. ಸೂಪ್ತ ಜ್ವಾಲಾಮುಖಿ. ಈ ಸೂಪ್ತ ಜ್ವಾಲಾಮುಖಿಯನ್ನ ನಾವು ಡಾರ್ಮಂಟ್ ವಾಲ್ಕೆನೋ ಅಂತಾನು ಕರಿಬಹುದು. Dormant volcano. I hope everybody is understanding. Volcano. Okay, dormant volcano ಆದ ನಂತರ ನಮಗ ಏನ್ ಕಂಡು ಬರ್ತಾವ ಅಂದ್ರೆ ಲುಪ್ತ ಜ್ವಾಲಾಮುಖಿಗಳು ಅಂತ ಕಂಡು ಬರ್ತಾವ. ಲುಪ್ತ ಜ್ವಾಲಾಮುಖಿಗಳು ಅಂತ ಕಂಡು ಬರ್ತಾವ. ಓಕೆ, ಇದನ್ನ ನಾವು ಯೂಶಲಿ ಏನಂತ ಕರಿತೀವಿ ಅಂದ್ರೆ ಎಕ್ಸ್ಟಿಂಕ್ಟ್ ವಾಲ್ಕೆನೋ ಅಂತ ಕರಿತೀವಿ. Extinct volcano.
I hope everybody is understanding. So ಈ ರೀತಿ ನಾವು ಫ್ರೀಕ್ವೆನ್ಸಿ ಆಫ್ ಎರಪ್ಷನ್ ಬೇಸಿಸ್ ಮೇಲೆ ವಾಲ್ಕೆನೋಗಳನ್ನ ನಾವು ಮೂರು ವಿಧಗಳಲ್ಲಿ ವಿಂಗಡಣೆ ಮಾಡ್ಬಿಟ್ಟಿವಿ. ಸೊ ಮೂರು ವಿಧಗಳಲ್ಲಿ ವಿಂಗಡಣೆ ಮಾಡಿದಾಗ ಬಿ ವೆರಿ ಕೇರ್ಫುಲ್, ಅವು ಎಕ್ಸಾಕ್ಟ್ಲಿ ಯಾವ ರೀತಿ ಕಾಣ್ತಿರ್ತಾವೋ ಅದನ್ನ ನಾವು ಡಿಸ್ಕಸ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ, ಓಕೆನಾ? ಸೊ ಕನ್ಸಿಡರ್ ಇವಾಗ ಇಲ್ಲೊಂದು ಅರ್ತ್ ಸರ್ಫೇಸ್ ಅದ ಅನ್ಕೊಟ್ರೆ ಎಲ್ಲ ಕಡೆ ಅರ್ತ್ ಸರ್ಫೇಸ್ ಡ್ರಾ ಮಾಡ್ಬಿಡ್ತೀನಿ. ಈ ತರ ಅರ್ತ್ ಸರ್ಫೇಸ್ ಡ್ರಾ ಮಾಡಿದಾದ ನಂತರ ನಾನು ಪಿಕ್ಚರ್ಸ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ಲಿದ್ದೀನಿ, ಅದ್ರ ಬೇಸಿಸ್ ಮೇಲೆ ನಮಗೆ ಅರ್ಥ ಅರ್ಥ ಆಗ್ಬಿಡ್ತದೆ, ಓಕೆನಾ? ಸೊ ಕನ್ಸಿಡರ್ ಇಲ್ಲೊಂದು ಜ್ವಾಲಾಮುಖಿ ಬಂದದ ಅನ್ಕೊಡ್ರಿ ಈ ತರ. ಸರ್ ಜ್ವಾಲಾಮುಖಿ ಬಂದದ, ಇಲ್ಲಿರ್ತಕ್ಕಂಥದ್ದು ಚಿಮ್ನಿ ಅಂತ ಕರಿತೀವಿ. ಇದಕ್ಕೆ ನಾವು ಏನಂತ ಕರಿಬೋದು? ಜ್ವಾಲಾಮುಖಿ ದ್ವಾರ ಅಂತ ಕರಿಬೋದು. ಇದಕ್ಕೆ ನಾವು ಜ್ವಾಲಾಮುಖಿ ಕುಂಡ ಅಂತ ಕರಿಬೋದು. ಈ ಜ್ವಾಲಾಮುಖಿ ಕುಂಡದ ಮುಖ ಮುಖಾಂತರ ನಾವು ನಿರಂತರವಾಗಿ ಪದಾರ್ಥಗಳು ಈ ತರ ಹೊರಗಡೆ ಬರುವುದನ್ನು ನೋಡ್ತೀವಿ. ಈ ತರ ನಿರಂತರವಾಗಿ ಪದಾರ್ಥಗಳು ಹೊರಗಡೆ ಬಂದ್ರೆ ಅಂತ ಒಂದು ಜ್ವಾಲಾಮುಖಿಗಳನ್ನ ನಾವು ಜಾಗೃತ ಜ್ವಾಲಾಮುಖಿಗಳು ಅಂತ ಕರಿಬೋದು. ಸೊ ನಿರಂತರ ಕಾರ್ಯಾಚರಣೆಯಲ್ಲಿ ಕಾರ್ಯಾಚರಣೆಯನ್ನು ಹೊಂದಿರುವ ಜ್ವಾಲಾಮುಖಿಗಳು ಅಂತ ಕರಿಬಹುದು. I hope everybody is understanding. ನಿರಂತರ ಕಾರ್ಯಾಚರಣೆಯನ್ನು ಹೊಂದಿರತಕ್ಕಂಥ ಜ್ವಾಲಾಮುಖಿಗಳನ್ನ ನಾವೇನಂತ ಕರಿಬಹುದು ಅಂದ್ರೆ ಜಾಗೃತ ಜ್ವಾಲಾಮುಖಿ ಅಂತ ಕರಿಬಹುದು ಅಥವಾ ಆಕ್ಟಿವ್ ವಾಲ್ಕಿನೋ ಅಂತ ಕರಿಬಹುದು. ಇದೇ ರೀತಿ ನೀವು ಡಾರ್ಮೆಂಟ್ ವಾಲ್ಕಿನೋಸ್ ಬರ್ರಿ, full concentration. If you further concentration, be very careful. There is a chimney, then we have got this vent, after that we have got this conical shape of the volcano. ಈಗ ವಾಲ್ಕಿನೋ ಅದ ಅನ್ಕೊಳ್ರಿ, ಬಟ್ ನಾ ಏನ್ ಮಾಡ್ಲಿತ್ತೇನೆ, ಇಲ್ಲಿ ಮೇಲ್ಗಡೆ ಯಾವುದೇ ರೀತಿ ಎರಪ್ಷನ್ ತೋರಿಸ್ಲಿಕ್ಕಿಲ್ಲ. At present it may not be erupting, rather in the future there is a high possibility that the volcanoes will start to erupt. If there is high possibility that the volcanoes will erupt in the future, then we call these kind of volcanoes as dormant volcanoes. ಅಂದ್ರೆ ಅರ್ಥ ಏನು? ಇವಾಗ ಅಟ್ ಪ್ರೆಸೆಂಟ್ ಇವಾಗ ಅಟ್ ಪ್ರೆಸೆಂಟ್ ಏನಾಗ್ಲಿದೆ ಅಂದ್ರೆ ಈ ಚಿಮಣಿ ಮುಖಾಂತರ ಲವಾರಸದ ಲವಾರಸ ಹೊರಗಡೆ ಚಿಮ್ಮುವುದನ್ನು ನೋಡ್ತೀವಿ. ಆದರೆ be very careful, at present ಈ ಚಿಮಣಿ ಮುಖಾಂತರ ಲಾವಾರಸ ಹೊರಗಡೆ ಬರ್ಲಿತ್ತಿಲ್ಲ. ಬಟ್ ಇನ್ the future, ಭವಿಷ್ಯತ್ತಲ್ಲಿ ನಾವೇನ್ ಮಾಡ್ಬೋದು ಅಂದ್ರೆ ಲಾವಾರಸ ಹೊರಗಡೆ ಬರುವಂತ ಬಹಳಷ್ಟು ಚಾನ್ಸಸ್ ಅದ, ಪಾಸಿಬಿಲಿಟಿ ಅದ. ಅಂತ ಜ್ವಾಲಾಮುಖಿಗಳಿಗೆ ನಾವೇನಂತ ಕರಿಬಹುದು ಅಂದ್ರೆ ಡಾರ್ಮೆಂಟ್ ವಾಲ್ಕಿನೋಸ್ ಅಂತ ಕರಿಬಹುದು. ಅದಕ್ಕ ಇದಕ್ಕ ನಿರಂತರ ಅಂತ ಕರೆದ್ವಿ, ಇದಕ್ಕ ಅನಿರಂತರ ಕಾರ್ಯಾಚರಣೆಯನ್ನು ಹೊಂದಿರತಕ್ಕಂಥ ಜ್ವಾಲಾಮುಖಿಗಳು ಅಂತ ಕರಿಬಹುದು, ಓಕೆನಾ? ಅಥವಾ ನಿರಂತರವಿಲ್ಲದ ನಿರಂತರವಿಲ್ಲದ ಜ್ವಾಲಾಮುಖಿಗಳನ್ನ ನಿರಂತರವಿಲ್ಲದ ಜ್ವಾಲಾಮುಖಿಗಳನ್ನ ನಾವೇನಂತ ಕರಿಬಹುದು? ಸುಪ್ತ ಜ್ವಾಲಾಮುಖಿ ಅಥವಾ ಡಾರ್ಮೆಂಟ್ ವಾಲ್ಕೆನೋ ಅಂತ ಕರಿಬಹುದು. ಇದೇ ರೀತಿ ನೀವು ಈ ಕಡೆ ಬಂದ್ರೆ ಸರ್, ಈ ಕಡೆ ಜ್ವಾಲಾಮುಖಿಗಳದಾವು, ಈ ತರ ಜ್ವಾಲಾಮುಖಿಗಳದಾವ ಅನ್ಕೊಟ್ರಿ. ಬಟ್ ಈ ಜ್ವಾಲಾಮುಖಿಗಳಿಂದ ಏನ್ ರಚನೆಗೊಂಡ್ಬಿಟ್ಟಾವ ಅಂದ್ರೆ ಜ್ವಾಲಾಮುಖಿಗಳಿಂದ ಫುಲ್ ಕಾನ್ಸಂಟ್ರೇಷನ್, ಜ್ವಾಲಾಮುಖಿಗಳಿಂದ ಈ ತರ ಭೂಸ್ವರೂಪ ರಚನೆ ಇಲ್ಲದವ. ಆದ್ರೆ ಈ ಒಂದು ಜ್ವಾಲಾಮುಖಿಗಳ ಟೆಂಪರೇಚರ್, ತಾಪಮಾನ ತಾಪಮಾನ ತುಂಬಾ ಕಡಿಮೆ ಕಂಡು ಬರ್ತಕ್ಕಂಥದ್ದು. ತದನಂತರ ಈ ಒಂದು ಜ್ವಾಲಾಮುಖಿ ಯಾವುದೇ ರೀತಿಯ ಕಾರ್ಯಾಚರಣೆಯಲ್ಲಿ ಇಲ್ಲ. ಭವಿಷ್ಯತ್ತಲ್ಲೂ ಕೂಡ ನಾವು ಯಾವುದೇ ರೀತಿ ಕಾರ್ಯಾಚರಣೆ ಬರ್ತಕ್ಕಂಥ ಪಾಸಿಬಿಲಿಟಿನೇ ಇಲ್ಲ.
I hope everybody is understanding. At present ನೀವು ನೋಡಿದ್ರೆ ಯಾವುದೇ ರೀತಿ ಕಾರ್ಯಾಚರಣೆ ಇಲ್ಲ, ಮುಂದೆನೂ ಕೂಡ ಕಾರ್ಯಾಚರಣೆ ಇಲ್ದಂತ ಅಥವಾ ವಿಲ್ಲದ ನಾವ್ ಏನ್ ಮಾಡ್ಬೋದು ಅಂದ್ರೆ ಈ ತರ ಜ್ವಾಲಾಮುಖಿಗಳನ್ನ ನೋಡ್ಬೋದು. ಅಂತ ಜ್ವಾಲಾಮುಖಿಗಳನ್ನ ಡೈರೆಕ್ಟ್ ಆಗಿ ನಾವು ಲುಪ್ತ ಜ್ವಾಲಾಮುಖಿಗಳು ಅಥವಾ ಎಕ್ಸ್ಟಿಂಕ್ಟ್ ವಾಲ್ಕೆನೋಸ್ ಅಂತ ಕರಿಬಹುದು. What does this mean? At present there is no eruption. Even in the future there is no possibility of eruption. I hope everybody is understanding. So ಇವಾಗ ನೋಡ್ರಿಪ್ಪ, ಭವಿಷ್ಯತ್ತಲ್ಲೂ ಕೂಡ ಕಾರ್ಯಾಚರಣೆಗೆ ಬರದ ಜ್ವಾಲಾಮುಖಿಗಳಿಗೆ ನಾವು ಏನಂತ ಕರಿಬೋದು? ಲುಪ್ತ ಜ್ವಾಲಾಮುಖಿಗಳು ಅಂತ ಕರಿಬೋದು ಅಥವಾ ಎಕ್ಸ್ಟಿಂಕ್ಟ್ ವಾಲ್ಕೆನೋಸ್ ಅಂತ ಕರಿಬೋದು. ಭವಿಷ್ಯತ್ತಲ್ಲೂ ಕೂಡ ಕಾರ್ಯಾಚರಣೆಗೆ ಬರದ ಜ್ವಾಲಾಮುಖಿಗಳು. ಎಕ್ಸಾಕ್ಟ್ಲಿ ನೀವು ಇದೇ ವರ್ಡ್ಸ್ ಗಳನ್ನ ಮೇನ್ಸ್ಗಳಲ್ಲಿ ಕೂಡ ಯೂಸ್ ಮಾಡಬೇಕು. ವಾಲ್ಕೆನೋಸ್ಗಳ ಬಗ್ಗೆ ಏನಾದ್ರೂ ವಿವರಿಸ್ಲಿಕ್ಕೆ ಕೊಟ್ಬಿಟ್ರೆ, ವಾಲ್ಕೆನೋಸ್ಗಳ ಜ್ವಾಲಾಮುಖಿಗಳ ವಿಧಗಳನ್ನ ಕೇಳ್ಬಿಟ್ರೆ, ನೀವು ವಿಧಗಳನ್ನ ಸರ್ ಎಷ್ಟು ನಿರಂತರವಾಗಿ ಲಾವಾರಸ ಹೊರಗಡೆ ಕಾರ್ಯಾಚರಣೆ ಮಾಡ್ತಿರ್ತದ, ಹೊರಗಡೆ ಚಿಮ್ತಿರ್ತದ, ಅದರ ಆಧಾರದ ಮೇಲೆ ನಾವು ಮೂರು ವಿಧಗಳಲ್ಲಿ ವಿಂಗಡಣೆ ಮಾಡ್ಬೋದು. ಆ ಮೂರು ವಿಧಗಳನ್ನ ನೀವು ಬಾಕ್ಸ್ ಮಾಡ್ಕೊಂಡು ಈ ಈ ರೀತಿನೂ ಕೂಡ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಟ್ರೈ ಮಾಡ್ಬೋದು. ಅಥವಾ ಪ್ಯಾರಾಗ್ರಾಫ್ ವೈಸ್ ಫಸ್ಟಿಗೆ ಜಾಗೃತ ಜ್ವಾಲಾಮುಖಿಗಳನ್ನ ಎಕ್ಸ್ಪ್ಲೇನ್ ಮಾಡೋದು, ತದನಂತರ ಸೂಪ್ತ ಜ್ವಾಲಾಮುಖಿಗಳನ್ನ ಎಕ್ಸ್ಪ್ಲೇನ್ ಮಾಡೋದು, ಆಮೇಲೆ ನಂತರ ಲುಪ್ತ ಜ್ವಾಲಾಮುಖಿಗಳನ್ನ ಎಕ್ಸ್ಪ್ಲೇನ್ ಮಾಡೋದು. ಈ ತರ ಮಾಡಿದ್ರೆ hundred percent with the help of diagrams you are able to understand, you are you are able to write it. So you will be able to remember more also with the help of diagrams. Okay, I hope everybody is understanding. ಇದ್ರ ತಾಪಮಾನ ಕಡಿಮೆ ಆಗಿದ್ರೆ ನಂಗೆ ಅನ್ಸಿಮಟ್ಟಿಗೆ ಇಲ್ಲಿ ಜೀವಿಗಳು ಎಲ್ಲ ಬಂದು ಜೀವಿಸ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವ. ಅದ್ರ ಸಂಬಂಧ ನಾ ಏನ್ ಮಾಡ್ಲಿಕ್ಕೆ ಅಂದ್ರೆ ಇಲ್ಲಿ ಸ್ವಲ್ಪ ಮರಗಳನ್ನು ಕೂಡ ಡ್ರಾ ಮಾಡ್ಬಿಡ್ಲಿದ್ದೀನಿ. ಯಾಕಂದ್ರೆ ಅದು ತಾಪಮಾನ ಕಡಿಮೆ ಮಾಡ್ಕೊಂಡ್ಬಿಡ್ತು ಅಂದ್ರೆ ಡೆಫಿನೆಟ್ಲಿ ಏನಾಗ್ತದ, ಏನಾಗ್ಬೋದು, ಶಿಥಿಲೀಕರಣ ಜಾಸ್ತಿ ಆಗ್ಬೋದು. ಶಿಥಿಲೀಕರಣ ಜಾಸ್ತಿ ಆಗಿರ್ತಕ್ಕಂಥ ಕಾರಣದಿಂದ ಮಣ್ಣಿನ ರಚನೆ ಆಗ್ಬೋದು. ಸರ್ ಮಣ್ಣಿನ ರಚನೆಯಿಂದ ಈ ತರ ಗಿಡ ಮರಗಳು ಬೆಳೆಯುವುದನ್ನು ಕೂಡ ನೋಡ್ಬೋದು. ಅದೇ ಇಲ್ಲಿ ನೋಡ್ರಿ, ಯಾವುದೇ ರೀತಿ ಗಿಡ ಮರಗಳು ಬೆಳೆದಿಲ್ಲ, ಆದ್ದರಿಂದ ಇದ್ರ ತಾಪಮಾನನೂ ಕೂಡ ಜಾಸ್ತಿ ಇರ್ತದ. ತಾಪಮಾನ ಜಾಸ್ತಿ ಇದ್ದು ಭವಿಷ್ಯತ್ತಲ್ಲಿ ಈ ಲಾವಾರಸ ಕಾರ್ಯಾಚರಣೆಯಲ್ಲಿ ಬರ್ತಕ್ಕಂಥ ಬಹಳಷ್ಟು ಪಾಸಿಬಿಲಿಟಿಗಳು, ಸಾಧ್ಯತೆಗಳು ಜಾಸ್ತಿ ಇರ್ತಾವ. ಆದ್ದರಿಂದ ಇಂಥ ಒಂದು ವಾಲ್ಕೆನೋಗಳನ್ನ ನಾವು ಸೂಕ್ತ ಜ್ವಾಲಾಮುಖಿಗಳು ಅಂತ ಕರಿತೀವಿ. ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಾವು ಎಕ್ಸಾಂಪಲ್ಸ್ ಗಳನ್ನ ನೋಡೋದಿದ್ರೆ full concentration, be very careful. ಈ ಜಾಗೃತ ಜ್ವಾಲಾಮುಖಿಗಳಿಗೆ ನಾವು ಇಟಲಿಯಲ್ಲಿ, ಎಲ್ಲಿ ಇಟಲಿಯಲ್ಲಿ ಒಂದು ಎಕ್ಸಾಂಪಲ್ ನ ನೋಡ್ಬೋದು ಸರ್. ಇದಕ್ಕ ನಾವು ಮೌಂಟ್ ಸ್ಟ್ರಾಂಬೋಲಿ ಅಂತ ಕರಿತೀವಿ. ಓಕೆ, ಸೊ ಮೌಂಟ್ ಸ್ಟ್ರಾಂಬೋಲಿ ಅನ್ನೋದು most important active volcano that is present in the world. Mount Stromboli ಅಂತ ಇಟಲಿ ಒಳಗ ಒಂದು ಜ್ವಾಲಾಮುಖಿ ಕಂಡು ಬರ್ತದೆ. I hope everybody is understanding. ಇದಾದ ನಂತರ ನೋಡ್ರಿ, ಬಿ ವೆರಿ ಕೇರ್ಫುಲ್. ಇವಾಗ ನಾವು ಇಕ್ವೆಡಾರ್ ಕಡೆ ಹೋಗ್ರಿ. ಇಕ್ವೆಡಾರ್ ಕಡೆ ಹೋದ್ರೆ ಫುಲ್ ಕಾನ್ಸಂಟ್ರೇಷನ್ ಇಕ್ವೆಡಾರ್ ಕಡೆ ಹೋಗ್ಬೇಕು. ಇಕ್ವೆಡಾರ್ ಅಲ್ಲೂ ಕೂಡ ನಾವೇನ್ ನೋಡ್ಲಿತ್ತೇವೆ ಅಂದ್ರೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಜ್ವಾಲಾಮುಖಿಯನ್ನ ನೋಡ್ಲಿತ್ತೀವಿ. ಇದಕ್ಕ ಮೌಂಟ್ ಕೊಟಾಪಾಕ್ಷಿ ಅಂತಾನೂ ಕರೀತಾರೆ. Mount Cotopaxi. I hope everybody is understanding. Mount Cotopaxi. ಇದಾದ ನಂತರ ನೀವು ಮತ್ತೆ ನೀವು ಬೇರೆ ಬೇರೆ ಜ್ವಾಲಾಮುಖಿಗಳನ್ನ ನೋಡ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಅರ್ಜೆಂಟೀನಾ ಮತ್ತೆ ಚಿಲಿ ಬಾರ್ಡರ್ ಕಡೆಗೆ, ಅರ್ಜೆಂಟೀನಾ ಮತ್ತೆ ಚಿಲಿ ಬಾರ್ಡರ್ ಕಡೆಗೆ ನೀವು ಮತ್ತೊಂದು ಜ್ವಾಲಾಮುಖಿಯನ್ನು ನೋಡ್ಬೋದು. ಇದನ್ನ ನಾವು ಏನಂತ ಕರಿತೀವಿ ಅಂದ್ರೆ ಓಜೋಸ್ ಡೆಲ್ ಸೆಲಾಡೋ ಅಂತ ಕರಿತೀವಿ. ಓಜೋಸ್ ಡೆಲ್ ಸೆಲಾಡೋ. ಈ ಎಕ್ಸಾಂಪಲ್ಸ್ ಗಳನ್ನ ನೀವು ನೆನಪಿಟ್ರೆ ಎಕ್ಸಾಮ್ಸ್ ಗಳ ಮುಖಾಂತರ ನೀವು ಇದನ್ನ ಅರ್ಥ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ಬೋದು. ಸೊ ನಮ್ಮ ಇಂಡಿಯಾದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಾವು ಒಂದೇ ಒಂದು ಜ್ವಾಲಾಮುಖಿಯನ್ನು ನೋಡ್ತೀವಿ, which is a active volcano and it is present in Andaman and Nicobar. And the name of the active volcano that is present in India is the Barren Island. Okay, Barren ಅಂತ ಕರೀತಾರೆ. I hope everybody is understanding. Whatever the examples that I have given, they are very important. Mount Stromboliಯನ್ನ usually ಇದನ್ನ light house of Mediterranean Sea ಅಂತಾನೂ ಕರೀತಾರೆ. Light house of Mediterranean Sea. ಇದ್ರ ಜೊತೆಗೆ ನೀವು ಓಜೋಸ್ ಡೆಲ್ ಸೆಲಾಡೋನ ನೋಡಿದ್ರೆ sir largest vol largest active volcano in the world. I hope everybody is understanding. In around six to seven kilometres height ಅದ ಇದು. ಎಲ್ಲಿ? ಚಿಲಿಯಲ್ಲಿ. ಯಾಕಂದ್ರೆ ಇಲ್ಲಿ ಕಂಡುಬರ್ತಕ್ಕಂಥ ಪರ್ವತಗಳನ್ನ ನೋಡ್ರಿ, ಅತ್ಯಂತ ಉದ್ದವಾದ ಅಂದ್ರೆ ಅತ್ಯಂತ ಉದ್ದವಾದ ಪರ್ವತ ಶ್ರೇಣಿಗಳು ಎಲ್ಲರೂ ಕಂಡುಬರ್ತಾವ ಪ್ರಪಂಚದಲ್ಲಿ ಅಂದ್ರೆ ಸರ್ ಸೌತ್ ಅಮೆರಿಕಾದಾಗ ಕಂಡು ಬರ್ತಾವ. ಇವಕ್ಕ ಯೂಶಲಿ ಕಾರ್ಡಿಲೆರಾ ಆಫ್ ಆಂಡೀಸ್ ಅಂತ ಕರ್ತಾವ. ಕಾರ್ಡಿಲೆರಾ ಆಫ್ ಆಂಡೀಸ್ ಅಂತ ಕರೀತಾರ. ಇದೇ ಕಾರ್ಡಿಲೆರಾ ಆಫ್ ಆಂಡೀಸ್ ಅಲ್ಲಿ ನಾವೊಂದು ಆಕ್ಟಿವ್ ವಾಲ್ಕೆನೋ ಅಥವಾ ಜಾಗೃತ ಜ್ವಾಲಾಮುಖಿಯನ್ನು ನೋಡಿವಿ. ಇದನ್ನ ನಾವು ಓಜೋಸ್ ಡೆಲ್ ಸೆಲಾಡೋ ಅಂತ ಕರಿತೀವಿ. I hope everybody is understanding. ಇದಾದ ನಂತರ ನೀವು ಡಾರ್ಮೆಂಟ್ ವಾಲ್ಕೆನೋಗೆ ಬರ್ರಿ. ಡಾರ್ಮೆಂಟ್ ವಾಲ್ಕೆನೋ ಬಂದ್ರೆ you have so many examples here, full concentration. There is a example that is present in Tanzania. ತಾಂಜಾನಿಯಾದಾಗ ನೀವು ನೋಡ್ಬೋದು. ತಾಂಜಾನಿಯಾ ಅಂದ್ರೆ Tanzania is a country that is present in Africa. ಈ ಆಫ್ರಿಕಾ ಖಂಡದಲ್ಲಿ ಕಂಡುಬರ್ತಕ್ಕಂಥ ಈ ಒಂದು ತಾಂಜಾನಿಯಾ ರಾಷ್ಟ್ರದಲ್ಲಿ ನಾವೊಂದು ಡಾರ್ಮೆಂಟ್ ವಾಲ್ಕೆನೋ ನೋಡ್ಬೋದು. It is very famous I think. ಇದ್ ಇದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಕಿಲಿಮಂಜಾರೋ ಅಂತ ಕರಿತೀವಿ. I hope everybody is understanding. Kilimanjaro, Kilimanjaro ಅಂತ ಒಂದು ಜ್ವಾಲಾಮುಖಿ ಕಂಡು ಬರ್ತದ. ಈ ಕಿಲಿಮಂಜಾರೋ ಜ್ವಾಲಾಮುಖಿಯನ್ನ ಎಕ್ಸಾಂಪಲ್ ಆಗಿ ಎದಕ್ಕೆ ತಗೊಂಡೇನಂದ್ರೆ ಇಡೀ ಆಫ್ರಿಕಾದಲ್ಲಿಯೇ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಪರ್ವತವನ್ನ ಈ ಕಿಲಿಮಂಜಾರೋ ವಾಲ್ಕೆನೋ ರಚನೆ ಮಾಡದ. ಅದಕ್ಕೆ ಕಿಲಿಮಂಜಾರೋ ಪರ್ವತ ಅಂತಾನೂ ಕರಿತೀವಿ. I hope everybody is understanding. Highest peak in Africa is created by this particular volcano, and the volcano itself is the highest peak of Africa. I hope everybody is understanding. ತದನಂತರ ಒಂದು ಮೋಸ್ಟ್ ಫೇಮಸ್ ಏನಪ್ಪಾ ಅಂದ್ರೆ ಡಾರ್ಮೆಂಟ್ ವಾಲ್ಕೆನೋ ನೋಡ್ತೀವಿ. ಎಲ್ಲಿ ನೋಡ್ತೀವಿ? ಹವಾಯಿ ಅಂತ ಕೆಲವು ಐಲ್ಯಾಂಡ್ಸ್ ಗಳದಾವು. Hawaii islands belong to U S A, which are present in Pacific Ocean. ಈಗ ಯು ಎಸ್ ಎ ಅದನ್ನ ಕೊಡ್ರಿ, U S A western part ಅಲ್ಲಿ ನಾವ್ ಏನ್ ನೋಡ್ಬೋದು ಅಂದ್ರೆ ಹವಾಯಿ ಐಲ್ಯಾಂಡ್ಸ್ ಗಳನ್ನ ನೋಡ್ಬೋದು. ಅಲ್ಲೊಂದು ಡಾರ್ಮೆಂಟ್ ವಾಲ್ಕೆನೋ ಕಂಡು ಬರ್ತದ, ಅದಕ್ಕೆ ನಾವು ಮೌನಕಿಯಾ ಅಂತ ಕರಿತೀವಿ. ಮೌನಕಿಯಾ ಅಂತ ಕರಿತೀವಿ. So you can remember this particular ಏನಪ್ಪಾ ಅಂದ್ರೆ this particular volcano also. There is one more volcano that is present in Japan, I think. So this Japan's dormant volcano that we have is what is called as Mount Fuji.
ಮೌಂಟ್ ಫುಜಿ, ಈ ತರ ಮೌಂಟ್ ಫುಜಿ ಅಂತೇಳಿ ಒಂದು ಡಾರ್ಮೆಂಟ್ ವಾಲ್ಕೆನೋ ಕಂಡು ಬರ್ತದ. ಓಕೆನಾ? ಇದೇ ರೀತಿ ನಾವು ಇಂಡಿಯಾದಾಗ ಇಂಡಿಯಾದಾಗ ಯಾವ್ದಾದ್ರು ಡಾರ್ಮೆಂಟ್ ವಾಲ್ಕೆನೋ ನಾವು ಕಾಣಬಹುದು ಅಂದ್ರೆ ಸರ್ ಇದು ಕೂಡ ನಾವು ಅಂಡಮಾನ್ ನಿಕೋಬಾರದಲ್ಲೇ ಕಾಣಬಹುದು. ಇಂಥ ಒಂದು ಡಾರ್ಮೆಂಟ್ ವಾಲ್ಕೆನೋವನ್ನ ನಾವೇನಂತ ಕರಿಬಹುದು ಅಂದ್ರೆ ನಾರ್ಕೊಂಡಮ್ ಅಂತ ಕರಿಬಹುದು. ಓಕೆನಾ? ನಾರ್ಕೊಂಡಮ್ ಅಂತ ಕರೀತಾರೆ. I hope everybody is understanding. Narcondam ಅಂತ ಕರೀತಾರೆ. So these are the examples that you can remember. ಇದಾದ ನಂತರ ನೀವು ಸೂಕ್ತ ಜ್ವಾಲಾಮುಖಿಗಳಿಗೆ ಬರ್ರಿ. ಸೊ ಸೂಕ್ತ ಜ್ವಾಲಾಮುಖಿಗಳಂದ್ರೆ ಅರ್ಥ ಆಗ್ಬೋದು. ಸೊ ಇಲ್ಲಿರ್ತಕ್ಕಂಥ ಸೂಕ್ತ ಜ್ವಾಲಾಮುಖಿಗಳಂದ್ರೆ ಡಾರ್ಮೆಂಟ್ ವಾಲ್ಕೆನೋಸ್. ಬಟ್ ಇಲ್ಲಿ ನೋಡ್ರಿ, ಲುಪ್ತ ಜ್ವಾಲಾಮುಖಿಗಳಿಗೆ ಎಕ್ಸಾಂಪಲ್ಸ್ ಗಳನ್ನ ನೋಡ್ರಿ. ಫಾರ್ ಎಕ್ಸಾಂಪಲ್, ನಾವು ಎಂಬತ್ತು ಮಿಲಿಯನ್ ವರ್ಷಗಳ ಹಿಂದೆ ನಮ್ಮ ಭಾರತದ ಮೇಲೆ ಒಂದು ವಾಲ್ಕೆನೋ ಬರೋದನ್ನ ನೋಡ್ಬೋದು. ಎಂಬತ್ತು ಮಿಲಿಯನ್ ವರ್ಷಗಳ ಹಿಂದೆ ನಮ್ಮ ಭಾರತದ ಮೇಲೆ ವಾಲ್ಕೆನೋಗಳನ್ನ ಬರೋದನ್ನ ನೋಡ್ಬೋದು. ಸರ್ ಎಕ್ಸಾಕ್ಟ್ಲಿ ಫಾರ್ ಎಕ್ಸಾಂಪಲ್ ನೋಡ್ರಿ, ನಾವ್ ಏನ್ ಮಾಡ್ಲಿಕ್ಕೆ ಅಂದ್ರೆ ಸರ್ ಇಲ್ಲಿ ಪ್ಲೇಟ್ ಟೆಕ್ಟಾನಿಕ್ಸ್ ಅಂತ ಒಂದು ಟಾಪಿಕ್ ಬರ್ತದ. ಆ ಟಾಪಿಕ್ ಅಲ್ಲಿ ನಾವು ಇದನ್ನ ಇಂಡಿಯನ್ ಪ್ಲೇಟ್ ಅಂತ ಕರೆದು ಮೇಲ್ಗಡೆ ಒಂದು ಯುರೇಷಿಯನ್ ಪ್ಲೇಟ್ ಅಂತ ಇರ್ತದೆ. ಈ ಯುರೇಷಿಯನ್ ಪ್ಲೇಟ್ ಮತ್ತೆ ಇಂಡಿಯನ್ ಪ್ಲೇಟ್ ಏನಾಗ್ತಿರ್ತಾವ ಅಂದ್ರೆ ಕಂಟಿನ್ಯೂಸ್ ಆಗಿ ಕನ್ವರ್ಜ್ ಆಗ್ತಿರ್ತಾವ, ಎರಡು ಒಂದಕ್ಕೊಂದು ಸಂಧಿಸ್ತಿರ್ತಾವ. ಸಂಧಿಸುವಾಗ ಮಧ್ಯದಲ್ಲಿ ಏನಾಗ್ಬೋದು ಏನಾಗ್ಬೋದು ಅಂದ್ರೆ ಸರ್ ಮಡಿಕೆ ಪರ್ವತಗಳ ರಚನೆ ಆಗ್ತಾವ. ಅದೇ ಪರ್ವತಗಳನ್ನ ನಾವು ಹಿಮಾಲಯ ಅಂತ ಕರಿತೀವಿ. ಆದ್ರೆ ಈ ಹಿಮಾಲಯಗಳ ರಚನೆ ಆಗೋಕ್ಕಿಂತ ಮುಂಚೆ, ಹಿಮಾಲಯ ರಚನೆ ಆಗೋಕ್ಕಿಂತ ಮುಂಚೆ ಪೂರ್ವದಲ್ಲಿ, be very careful, the India was erupted with the volcano exactly here. This particular volcano also called as the Reunion hotspot. When did we see Reunion hotspot? It is around eighty million years ago. ಇವತ್ತಿಗೆ ಈ Reunion hotspot is an extinct volcano, and this Reunion hotspot itself became Deccan Trap in Maharashtra. ನೀವೆಲ್ಲರೂ ಕೇಳಿದ್ರೆ ಡೆಕ್ಕನ್ ಟ್ರಾಪ್ ಬಗ್ಗೆ, ದಕ್ಕನ್ ಪ್ರಸ್ಥಭೂಮಿ ಅಂತಾನೂ ಕರಿತೀವಿ. ಸೊ ಈ ದಕ್ಕನ್ ಪ್ರಸ್ಥಭೂಮಿ ಒಂದಾನೊಂದು ಕಾಲದಲ್ಲಿ ಇದೊಂದು ಜ್ವಾಲಾಮುಖಿಯಾಗಿತ್ತು. ಇವತ್ತ ಆ ಜ್ವಾಲಾಮುಖಿ ಪೂರ್ತಿ ನಂದು ಹೋಗ್ಬಿಟ್ಟದ ಅಥವಾ ಲುಪ್ತ ಹೋಗ್ಬಿಟ್ಟದ. ಯಾವುದೇ ರೀತಿಯ ಕಾರ್ಯಾಚರಣೆಯನ್ನ ನೋಡ್ಲಿತ್ತಿಲ್ಲ. ಯಾವುದೇ ರೀತಿಯ ಕಾರ್ಯಾಚರಣೆಯನ್ನ ನೋಡ್ಲಿಲ್ಲ ಅಂದ್ರೆ ಆ ದಕ್ಕನ್ ಪ್ರಸ್ಥಭೂಮಿ ಮೇಲೆ ಈ ರೀತಿ ನಾವು ವೆಜಿಟೇಷನ್ ಅಥವಾ ಸಸ್ಯವರ್ಗಗಳು ಉಗಮಗೊಳ್ಳುವುದನ್ನು ಕೂಡ ನೋಡ್ಬೋದು. I hope everybody is understanding. So most important example that is present, I am writing it in India itself, India's example itself, and we are calling it as Deccan Trap. Deccan Trap ಅಂತ ಕರಿಬೋದು. I hope everybody is understanding. So further, if you further concentrate ನೋಡ್ರಿ, ಇಂಡಿಯಾ ಅಂತೂ ಆಯ್ತು. ಇದ್ರೊಳಗ ಇದೇ ರೀತಿ ನಾವು ಮತ್ತೊಂದು fifty five to sixty million ಇಯರ್ಸ್ಗೋ ನಾವು ಈ ಒಂದು ಚೈನಾ ಮತ್ತೆ ಟಿಬೆಟನ್ ಭಾಗದಲ್ಲಿ ಮತ್ತೊಂದು ಜ್ವಾಲಾಮುಖಿ ಬರೋದನ್ನ ನೋಡ್ಬೇಕು. ಯಾವಾಗ ನೋಡಿದ್ವಿ ಅಂದ್ರೆ ಫಾರ್ ಎಕ್ಸಾಂಪಲ್ ಮತ್ತೆ ಪ್ಲೇಟ್ ಟೆಕ್ಟಾನಿಕ್ಸ್ ಅಲ್ಲಿ ನೀವು ಈ ರೀತಿ ಕನ್ವರ್ಜೆನ್ಸ್ ನ ನೋಡಿದ್ರೆ ಈ ಕಡೆ ಒಂದು ಟೆಥಿಸ್ ಪ್ಲೇಟ್ ಅಂತ ಹೇಳಿತ್ತು ಸರ್. ಇಂಡಿಯಾ ಮತ್ತೆ ಯುರೇಷಿಯನ್ ಪ್ಲೇಟ್ ಎರಡು ಕನ್ವರ್ಜ್ ಆಗೋಕ್ಕಿಂತ ಮುಂಚೆ ಈ ಇಂಡಿಯಾ ಮತ್ತು ಯುರೇಷಿಯನ್ ಪ್ಲೇಟ್ ಮಧ್ಯೆ ಒಂದು ಪ್ಲೇಟ್ ಇತ್ತು, oceanic plate. This is what is called as Tethys plate. ಈ ಟೆಥಿಸ್ ಪ್ಲೇಟ್ ಮತ್ತು ಯುರೇಷಿಯನ್ ಪ್ಲೇಟ್ ಎರಡು ಒಮ್ಮುಖ ಸೀಮೆಯನ್ನ ಹೊಂದಿರತಕ್ಕಂಥ ಕಾರಣದಿಂದ ಅಥವಾ ಕನ್ವರ್ಜೆನ್ಸ್ ಕನ್ವರ್ಜೆನ್ಸ್ ಬೌಂಡ್ರಿ ಅಥವಾ ಕನ್ವರ್ಜೆಂಟ್ ಬೌಂಡ್ರಿ ಹೊಂದಿರತಕ್ಕಂಥ ಕಾರಣದಿಂದ ಅಲ್ಲಿ ಏನಾಗ್ಬೋದು ಅಂದ್ರೆ ಈ ಟೆಥಿಸ್ ಪ್ಲೇಟ್ ಸಬ್ಡಕ್ಟ್ ಆಗ್ಬೋದು ಮತ್ತ ಈ ಒಂದು ಯುರೇಷಿಯನ್ ಪ್ಲೇಟ್ ಅಪ್ಲಿಫ್ಟ್ ಆಗ್ಬೋದು. ಈ ಸಬ್ಡಕ್ಟ್ ಆಗೋದ್ರಿಂದ ಅಲ್ಲಿ ವೀಕ್ ಝೋನ್ಸ್ಗಳು ಕ್ರಿಯೇಟ್ ಆಗ್ತಾವ. ವೀಕ್ ಝೋನ್ಸ್ಗಳು ಕ್ರಿಯೇಟ್ ಆಗಿರ್ತಕ್ಕಂಥ ಕಾರಣದಿಂದ ನಾವೇನ್ ನೋಡ್ತೇವೆ ಅಂದ್ರೆ ಜ್ವಾಲಾಮುಖಿಗಳು ಬರೋದನ್ನ ನೋಡ್ತೀವಿ. ಟಿಬೆಟ್ ಮೇಲೆ ಒಂದು ಜ್ವಾಲಾಮುಖಿ ಬಂದದ. ಈ ಜ್ವಾಲಾಮುಖಿಯಿಂದ ಒಂದು ಪ್ರಸ್ಥಭೂಮಿನೂ ಕೂಡ ರಚನೆ ಆಗದ. ಈ ಪ್ರಸ್ಥಭೂಮಿಯನ್ನ ನಾವು ಚೈನಾ ಅಲ್ಲಿ ಅಥವಾ ಟಿಬೆಟ್ ಅಲ್ಲಿ ನಾವೇನಂತ ಕರಿಬಹುದು ಅಂದ್ರೆ ಟಿಬೆಟನ್ ಪ್ರಸ್ಥಭೂಮಿ ಅಂತ ಕರಿಬಹುದು, Tibetan plateau. I hope everybody is understanding. So ಈ ಎಕ್ಸಾಂಪಲ್ಸ್ ಗಳನ್ನ ನೀವು ನೆನ್ಪಿಟ್ಟು ಈ ಒಂದು ಕ್ಲಾಸಿಫಿಕೇಶನ್ ಅರ್ಥ ಮಾಡ್ಕೊಳ್ಳಿಕ್ ಟ್ರೈ ಮಾಡ್ಬೋದು. ನೋಡ್ರಿ, ಬೇಕಂದ್ರೆ ಡೆಕ್ಕನ್ ಟ್ರಾಪ್ ನೋಡ್ರಿ, ಪೂರ್ತಿ ಮಹಾರಾಷ್ಟ್ರದ ಮೇಲೆ ಐತೆ. ಮಹಾರಾಷ್ಟ್ರ, ಕರ್ನಾಟಕ, ಗುಜರಾತ್, ಮಧ್ಯಪ್ರದೇಶ್ ಈ ಪ್ರದೇಶಗಳಲ್ಲಿ ಕಂಡುಬರ್ತಕ್ಕಂಥ ಡೆಕ್ಕನ್ ಟ್ರಾಪ್ ಅದು. ಆ ಡೆಕ್ಕನ್ ಟ್ರಾಪ್ ಮೇಲೆ ಇವತ್ತಿಗೆ ಜೀವಿಗಳ ವಾಸ ಮಾಡ್ಲಿಕ್ಕೆ ಅಂದ್ರೆ ಡೆಫಿನೆಟ್ಲಿ ಆ ಡೆಕ್ಕನ್ ಟ್ರಾಪ್ ಕೂಲ್ ಆಗದ ಅಂದಂಗ ಅರ್ಥ. ಆಮೇಲೆ ಅಲ್ಲಿ ಯಾವುದೇ ರೀತಿ ಲಾವಾ ಲಾವಾರಸದ ಕಾರ್ಯಾಚರಣೆ ನಡಿಲಿಕ್ಕಿತ್ತಲ್ಲ ಅಂದಂಗ ಅರ್ಥ. ಒಂದ್ ವೇಳೆ ಕಾರ್ಯಾಚರಣೆ ನಡೆದಿ ಸಿ ನಡೆದಿಲ್ಲ ಅಂದ್ರೆ ಡೆಫಿನೆಟ್ಲಿ ಇದಕ್ಕೆ ನಾವ್ ಏನಂತ ಕರಿಬೋದು, ಅದರ ಟೆಂಪರೇಚರ್ನು ಕಡಿಮೆ ಆಗಿರ್ತದ. ಅದಕ್ಕೆ ಇದನ್ನ ಎಕ್ಸ್ಟಿಂಕ್ಟ್ ವಾಲ್ಕೆನೋ ಅಥವಾ ಲುಪ್ತ ಜ್ವಾಲಾಮುಖಿಗಳು ಅಂತ ಕರಿಬೋದು. ಇಲ್ಲಿ ನೋಡ್ರಿ, ಸುಪ್ತ ಜ್ವಾಲಾಮುಖಿಗಳಲ್ಲಿ at present there is no eruption, but in the future there is a possibility the eruption takes place. ಅದ್ರ ಸಂಬಂಧ can I say this is a kind of sleeping volcanoes? Sleeping volcanoes ಅಂತಾನೂ ಕರೀತಾರೆ ಇದಕ್ಕೆ, ಓಕೆನಾ? ಸೊ ಸ್ಲೀಪಿಂಗ್ ವಾಲ್ಕೆನೋಸ್ ಅಂತ ಕರೀತೀನಿ, sleeping volcanoes. I hope everybody is understanding. ನಿದ್ರಿತ ಜ್ವಾಲಾಮುಖಿಗಳು ಅಂತಾನೂ ಕರೀತಾರೆ, ನಿದ್ರಿತ ಜ್ವಾಲಾಮುಖಿಗಳು. ಬಟ್ ಈ ಒಂದು ವಾಲ್ಕೆನೋಸ್ ಗಳನ್ನ ನೋಡಿದ್ರೆ ನಂಗೆ ಅನ್ಸಿಮಟ್ಟಿಗೆ ಯಾವುದೇ ರೀತಿಯ ಕಾರ್ಯಾಚರಣೆ ಮುಂದ ನಡೆಯುವಂತ ಸಾಧ್ಯತೆಗಳಿಲ್ಲ ಸಾಧ್ಯತೆಗಳಿಲ್ಲ. ಆದ್ದರಿಂದ ಈ ಒಂದು ವಾಲ್ಕೆನೋಸ್ ಗಳನ್ನ ನಾವು ಡೆಡ್ ವಾಲ್ಕೆನೋಸ್ ಅಂತಾನೂ ಕರಿಬಹುದು, ಡೆಡ್ ವಾಲ್ಕೆನೋಸ್ ಅಂತ ಕರಿಬಹುದು. ಸೊ ಡೆಡ್ ವಾಲ್ಕೆನೋ ಆಯ್ತು, ಆದ್ರೆ ಇದನ್ನ ಕನ್ನಡದಲ್ಲಿ ಮತ್ತೆ ನಾವು ನಂದಿದ ವಾಲ್ಕೆನೋಗಳು ಅಂತ ಅಥವಾ ನಂದಿದ ಜ್ವಾಲಾಮುಖಿಗಳು ಅಂತಾನೂ ಕರಿಬಹುದು. I hope everybody is understanding. So this is about the first level of classification of volcanoes.